ಎಲ್ಲ ನಾಗರಿಕರೇ, ಸ್ನೇಹಿತರೆ, ನಾವೇನಿಲ್ಲಿ AIDSO, All India Democratic Students Organisation ವತಿಯಿಂದ ಸಹಿ ಸಂಗ್ರಹ ಅಭಿಯಾನನ ಕೈಗೆತ್ತಿಕೊಂಡಿದ್ದೀವಿ. ಇದು
ಸಂಯೋಜನೆ ಹೆಸರಿನಲ್ಲಿ 6200ಕ್ಕೂ ಹೆಚ್ಚು ಸರ್ಕಾರಿ ಶಾಲೆ ಮುಚ್ಚುವುದನ್ನು ವಿರೋಧಿಸಿ AIDSO ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಗಂಗಾವತಿಯ ಬಸ್ ನಿಲ್ದಾಣದ ಮುಂದೆ AIDSO ವಿದ್ಯಾರ್ಥಿ ಸಂಘಟನೆಯ ಕಾರ್ಯಕರ್ತರು ಸಹಿ ಸಂಗ್ರಹ ಅಭಿಯಾನ ನಡೆಸಿದರು. AIDSO ವಿದ್ಯಾರ್ಥಿ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ರವಿಕಿರಣ್ ಅವರು ಮಾತನಾಡಿ, ನಮ್ಮ ದೇಶದಲ್ಲಿ ಸಾವಿತ್ರಿಬಾಯಿ ಫುಲೆ, ಜ್ಯೋತಿರಾವ್ ಫುಲೆ, ವಿದ್ಯಾಸಾಗರ್ರಂತಹ ಮಹನೀಯರು ಎಲ್ಲರಿಗೂ ಶಿಕ್ಷಣ ಸಿಗಬೇಕೆಂದು ಹೋರಾಡಿದ್ದಾರೆ. ಅದೇ ರೀತಿ ಸ್ವತಂತ್ರ ಹೋರಾಟಗಾರರಾದ ಭಗತ್ ಸಿಂಗ್, ನೇತಾಜಿ ಅಂತ ಕ್ರಾಂತಿಕಾರಿಗಳು ಕನಸು ಕೂಡ ಎಲ್ಲರಿಗೂ ಉಚಿತವಾಗಿ ಶಿಕ್ಷಣ ದೊರಕಬೇಕೆಂಬುದಾಗಿತ್ತು. ಆದರೆ ಇಂದು ಸ್ವತಂತ್ರ ನಂತರ ಅಧಿಕಾರಕ್ಕೆ ಬಂದ ಎಲ್ಲ ಪಕ್ಷಗಳು ಶಿಕ್ಷಣವನ್ನು ಖಾಸಗೀಕರಣ ಮಾಡಲು ಮುಂದಾಗಿವೆ. ಕಳೆದ ಬಿಜೆಪಿ ಸರ್ಕಾರ 13,800 ಸರ್ಕಾರಿ ಶಾಲೆ ಮುಚ್ಚಲು ಹೊರಟಿತ್ತು. ನಮ್ಮ ಹೋರಾಟದ ನಂತರ ಹಿಂಪಡೆಯಿತು. ಈಗಿರುವ ಕಾಂಗ್ರೆಸ್ ಸರ್ಕಾರವು ಈಗ 6000ಕ್ಕೂ ಹೆಚ್ಚು ಶಾಲೆಗಳನ್ನು ಮುಚ್ಚಲು ಮುಂದಾಗುತ್ತಿದೆ. ಇದನ್ನು ವಿರೋಧಿಸಿ 50 ಲಕ್ಷ ಸಹಿ ಸಂಗ್ರಹ ನಡೆಯುತ್ತಿದ್ದು, ರಾಜ್ಯದಾದ್ಯಂತ ಜನಗಳು ಮತ್ತು ಪೋಷಕರು ನಮ್ಮೊಟ್ಟಿಗೆ ಹೋರಾಟವನ್ನು ಸಂಘಟಿಸುವ ಮೂಲಕ ಈಗಾಗಲೇ ಮುಚ್ಚುವ ಪಟ್ಟಿಯಲ್ಲಿರುವ ಶಾಲೆಗಳ ಪೈಕಿ 3 ಶಾಲೆಗಳು ಉಳಿದಿವೆ. ಉಳಿದ ಶಾಲೆ ಉಳಿಸುವ ಜವಾಬ್ದಾರಿ ನಮ್ಮ ಮುಂದಿದೆ ಎಂದರು. ನಂತರ ಜಿಲ್ಲಾ ಸಂಚಾಲಕರಾದ ಗಂಗರಾಜ್ ಅಲ್ಲಳ್ಳಿಯವರು ಮಾತನಾಡಿ, ರಾಜ್ಯದಲ್ಲಿ 10ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿರುವ 6000 ಶಾಲೆಗಳು, 7821 ಏಕೋಪಾಧ್ಯಾಯ ಶಾಲೆಗಳಿವೆ. 3500ಕ್ಕೂ ಹೆಚ್ಚು ಶಾಲೆಗಳಲ್ಲಿ ಬಳಕೆ ಯೋಗ್ಯ ಶೌಚಾಲಯ ವ್ಯವಸ್ಥೆ ಇಲ್ಲ. ಹಲವು ಶಾಲೆಗಳ ಕಟ್ಟಡಗಳು ದುರಸ್ತಿಯಲ್ಲಿವೆ, ಛಾವಣಿ ಸೋರುತ್ತಿವೆ. ಕೊಪ್ಪಳದಲ್ಲಿ 338 ಶಾಲೆಗಳ ಕೊಠಡಿಗಳು ಶಿಥಿಲ ವ್ಯವಸ್ಥೆಯಲ್ಲಿವೆ. ಹಾಗೆಯೇ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ 2542 ಶಿಕ್ಷಕರ ಹುದ್ದೆಗಳು ಖಾಲಿವೆ ಎಂಬ ವರದಿ ಇದೆ.
ಇವತ್ತು ಶೌಚಾಲಯ ಇರಲ್ಲ. ಎಷ್ಟೋ ಇವತ್ತು ರಾಜ್ಯದಲ್ಲಿ 21,000ಕ್ಕೆ ಹೆಚ್ಚು ಸರ್ಕಾರಿ ಶಾಲೆಗಳ ಕೊಠಡಿಗಳು ಬೀಳೋ ಪರಿಸ್ಥಿತಿಯಲ್ಲಿದೆ. ಹಾಗೇನೆ ಎಲ್ಲ ಎಷ್ಟೋ ಸರ್ಕಾರಿ ಶಾಲೆ ಶೌಚಾಲಯಗಳಿಲ್ಲ, ಶಿಕ್ಷಕರಿರಲ್ಲ. ಎಷ್ಟೋ ಶಾಲೆಯಲ್ಲಿ ಇವತ್ತು ಒಬ್ಬರೇ ಟೀಚರು ಅಡುಗೆದವರೇ ನೋಡ್ಕೋತಾರೆ, ಪಾಠನವರೇ ಮಾಡ್ತಾರೆ, ಆ ತರದ ಶಾಲೆಗಳು ಕೂಡ ಇದೆ. ಇಂಥ ಸ್ಥಿತಿ ಸರ್ಕಾರ ತಂದಿಟ್ಟಿರ್ಬೇಕಾದಾಗ ಹೆಂಗ್ ಹಚ್ತಾರೆ? ಅಲ್ಲಿ ನಾವು ನಮ್ಮ ಸಂಘಟನೆಯಿಂದ ಡಿಮ್ಯಾಂಡ್ ಮಾಡ್ತಾ ಇರೋದು, ನೀವು ಸರ್ಕಾರಿ ಶಾಲೆಗಳನ್ನ ಫಸ್ಟ್ ಮೂಲಭೂತ ಸೌಕರ್ಯಗಳು ಕೊಡ್ರಿ, ಅಲ್ಲಿ ಟೀಚರ್ಸ್ ನ ಅಪಾಯಿಂಟ್ ಮಾಡ್ಕೊಡ್ರಿ. ಆ ನಂತರ ನೀವು ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ದಾಖಲಾತಿ ಜಾಸ್ತಿ ಆಗಲ್ಲ ಅದನ್ನ ನೀವು ಗಮನಿಸುವಂತೆ ಅಂತ ಹೇಳಿ ಇವತ್ತು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಕೊಪ್ಪಳದಲ್ಲೂ ಕೂಡ ಸುಮಾರು 130 ಶಾಲೆಗಳು ಮುಚ್ತಾ ಇದ್ದಾರೆ. ಅಲ್ಲಿ 10ಕ್ಕಿಂತ ಕಡಿಮೆ ಇರೋ ಶಾಲೆಗಳು 30 ಶಾಲೆಗಳಿದೆ, ಅವಂತೂ ಈ ವರ್ಷದಲ್ಲಿ ಮುಚ್ಚೆ ಹೋಗ್ತದೆ. ಇಲ್ಲೇ ಗಂಗಾವತಿ ಸಿಟಿಯಲ್ಲಿ 4 ಶಾಲೆಗಳಿದೆ.
ಪಂಪಾನಗರ ಮತ್ತೆ ಹಿರೇಜಂತಕಲ್ ಕಡೆ ಬೇರೆ ಬೇರೆ ಭಾಗದಲ್ಲಿ ಸುಮಾರು ಪ್ರೈಮರಿ ಸ್ಕೂಲ್ಗಳನ್ನ ಮುಚ್ತಾ ಇದ್ದಾರೆ. ಹಾಗೇನೆ ಕಾರಟಗಿ ಭಾಗದಲ್ಲಿ ಎರಡೋಣ, ಬೂದಗುಂಪ ಮತ್ತೆ ಕುಷ್ಟಗಿ, ಕೊಪ್ಪಳದ ಭಾಗ ಇಡೀ ಜಿಲ್ಲೆಯಲ್ಲಿ 130 ಶಾಲೆಗಳು ಮುಚ್ತಾ ಇದ್ದಾರೆ. ಅಲ್ಲಿ ಸುಮಾರು 600 ಏನು ಶಾಲೆಗಳಿವೆ. 600 ಶಾಲೆಗಳಲ್ಲಿ ಇವತ್ತು ಕೊಪ್ಪಳದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಇವತ್ತು ವರದಿ ಬಂದಿರೋದು ಶಿಕ್ಷಕರ ಒಂದು ಖಾಲಿ ಇರ್ತಕ್ಕಂಥ ಶಿಕ್ಷಕರು ಇವತ್ತು 2000ಕ್ಕೂ ಹೆಚ್ಚಿದೆ ಕೊಪ್ಪಳದಲ್ಲಿ. ಆ ಹುದ್ದೆಗಳ ತುಂಬಿಕೊಂಡ್ರೆ ಇವತ್ತು ಜಿಲ್ಲೆಯ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಆಗ್ತದೆ. ಅದನ್ನ ಮಾಡೋದ್ ಬಿಟ್ಟು ಇವತ್ತು ನೆಗಡಿ ಆದ್ರೆ ಮೂಗು ಕೊಯ್ಯತಕ್ಕಂತ ಕೆಲಸಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಬರ್ತಾ ಇಲ್ಲ ಅಂದ್ರೆ ಬರೋ ತರ ಏನು ಅಭಿವೃದ್ಧಿ ಮಾಡ್ಬೇಕು, ಮೂಲಭೂತ ಸೌಕರ್ಯ ಕೊಡ್ಬೇಕು, ಅದನ್ನ ಮಾಡೋದ್ ಬಿಟ್ಟು ಇವತ್ತು ಸರ್ಕಾರಿ ಶಾಲೆಗಳ ಮುಚ್ಚೋದಲ್ಲ. ಇವತ್ತು ದುಡ್ಡಿದ್ದಂತವ್ರು ಹೋಗ್ತಾರೆ, ಆದ್ರೆ ಬಡವರು ಕೂಲಿ ಕಾರ್ಮಿಕರ ಮಕ್ಕಳು ಸರ್ಕಾರಿ ಶಾಲೆನೇ ನಂಬಿ ಬದುಕ್ತಾ ಇದ್ದಾರೆ, ಅವ್ರು ಬೀದಿ ಪಾಲಾಗ್ತಾರೆ ಇವತ್ತು. ಒಟ್ಟಾರೆ ಎಲ್ಲ ಸರ್ಕಾರಗಳು ಕೂಡ ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ 13,800 ಸರ್ಕಾರಿ ಶಾಲೆ ಮುಚ್ಚ ಕೊಟ್ಟಿದ್ರು. ಈಗಿರೋರು 6,000 ಸ್ಕೂಲ್ ಮುಚ್ತಾರೆ. ಅಂದ್ರೆ ಇವ್ರು ಯಾರು ಕೂಡ ನಮ್ ಪರವಾಗಿಲ್ಲ. ಎಲ್ಲಾ ಪಕ್ಷದವರು ಉದ್ದೇಶ ಏನಂದ್ರೆ ಸರ್ಕಾರಿ ಶಾಲೆಗಳು ಮುಚ್ಚಬೇಕು, ಶಿಕ್ಷಣ ಖಾಸೀಕರಣ ಆಗ್ಬೇಕು ಅನ್ನೋದಿದೆ. ಇದನ್ನ ವಿರೋಧಿಸಿ AIDSO ಹೋರಾಟ ಕೈಗೆತ್ತಿಕೊಂಡಿದೆ. ನಾವೆಲ್ಲ ಸ್ವಯಂ ಕಾರ್ಯಕರ್ತರಾಗಿ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕಂತ ಹೇಳಿ ಬಂದಿದ್ದೀವಿ. ಹಾಗೇನೆ ಎಲ್ಲ ಸಾರ್ವಜನಿಕರು ನೀವು ಸಹಿ ಸಂಗ್ರಹ ಸಹಿಯನ್ನ ನೀಡೋದ್ರ ಮೂಲಕ ಮತ್ತೆ ನಮ್ಮ ಹೋರಾಟಕ್ಕೆ ನೀವು ಕೂಡ ಬೆಂಬಲಿಸಿ ಈ ಒಂದು ಹೋರಾಟನ ಬೆಂಬಲಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ.
AIDSO ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯೆ ಸಿಂಧು ಕೆ, ಕಾರ್ಯಕರ್ತರಾದ ಸದಾಶಿವ್, ಬಾಬು, ದೀಪಾ, ದುರ್ಗಮ್ಮ, ದೇವಮ್ಮ, ರಮೇಶ್, ಲಕ್ಷ್ಮಣ್, ಶಾಂತಮ್ಮ, ರುದ್ರೇಶ್, ಹುಲ್ಲೇಶ್, ಮಲ್ಲೇಶ್ ಮತ್ತು ಆಕಾಶ್ ಸೇರಿದಂತೆ ಅನೇಕ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.